ನಿಮಗೆ ಪ್ರಿಂಟ್ ಕೊಡೋಕ್ಕೆ ಬರೀ ಪ್ರಿಂಟ್ ಅಷ್ಟೇ. ಎರಡು ನಿಮಿಷ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. This is Mister Madan, Mister Madan biker India ಕಡೆಯಿಂದ. ಸೊ ಗೈಸ್, ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಗಾಡಿ ಡೆಲಿವರಿ ತೊಗೊಬರೋಕೆ ಹೋಗ್ತಾ ಇದ್ದೀವಿ.
Congratulation brother.
ಇವತ್ತೇ ಡಿಸೆಂಬರ್ ಟ್ವೆಂಟಿ ಫಿಫ್ತು ಕ್ರಿಸ್ಮಸ್ಸು. ಎಲ್ಲರಿಗೂ ಹ್ಯಾಪಿ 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 ಕ್ರಿಸ್ಮಸ್. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ಹುಡುಗರೆಲ್ಲ ಬರ್ತಾ ಇದ್ದಾರೆ ಹಿಂದೆಗಡೆ. ಅದು ಬ್ಲಾಸ್ಟರ್ಸು ಅದೆಲ್ಲ ತೊಗೊಂಡು ಒಂದು ಸ್ವಲ್ಪ ಸೆಲಿಬ್ರೇಷನ್ ಥರ ಇರಲಿ ಅಂತ ಹೇಳ್ಬಿಟ್ಟು ಬ್ಲಾಸ್ಟರ್ಸ್ ಎಲ್ಲ ಥರ ಕೇಳಿದ್ದೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆ್ಯಂಡ್ ಯಾವ ಗಾಡೀಲಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಬುಲೆಟ್ ಜಾಕ್ ಸ್ಪ್ಯಾರೋನಲ್ಲಿ ಹೋಗ್ತಾ ಇದ್ದೀವಿ. ಗಾಡಿ ಯಾರು ಓಡಿಸ್ತಾ ಇದ್ದಾರೆ ಅಂದರೆ ನಮ್ಮ ಸರ್ದಾರ್ ಅವ್ರು ಓಡಿಸ್ತಾ ಇದ್ದಾರೆ. ಲಾಸ್ಟ್ ವೀಡಿಯೋ ಬುಕ್ ಮಾಡೋಕೆ ಹೋದಾಗ ತೋರಿಸಿರ್ತೀನಿ ಸರ್ದಾರ್ ಅಂದರೆ ಯಾರು ಅಂತ ಹೇಳ್ಬಿಟ್ಟು. ಅವನು ಗಾಡಿ ಓಡಿಸ್ತಾ ಇದ್ದಾನೆ. ಯಾಕೆ ನಾನು ಗಾಡಿ ಓಡಿಸ್ತಾ ಇಲ್ಲ, ಮೋಟೋ ವ್ಲಾಗಿಂಗ್ ಮಾಡ್ತಾ ಇಲ್ಲ ಅಂದರೆ ನಂದು ಮೋಟೋ ವ್ಲಾಗಿಂಗ್ ಸೆಟಪ್ ಬಂದ್ಬಿಟ್ಟು ನಿನ್ನೆ ಒಂದು ರೈಡ್ಗೆ ಹೋಗಿದ್ವಿ ದೇವಸ್ಥಾನಕ್ಕೆ. ಸೊ ಅಲ್ಲಿ ಕಟ್ಟೆ ಆಗೋಯ್ತು, ಕಟ್ಟೆ ಕೆಳಗೆ ಬಿದ್ದೋಯ್ತು.
ಬರೀ ಇಂಥದೆಯಾ.
ಅದಕ್ಕೋಸ್ಕರ ಅದ್ರಲ್ಲಿ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಹಿಂಗೆ ಹೋಗ್ತಾ ಇದ್ದೀರಿ. ಸೊ ಬನ್ನಿ ಗೈಸ್, ಇವಾಗ ಫೋನ್ ಕೈಯಲ್ಲಿ ಹಿಡ್ಕೊಂಡು ಮಾಡೋದು ತುಂಬ ಕಷ್ಟ ಆಗಿದೆ.
ಸಾಧ್ಯ ಇಲ್ಲ ಈಗ, ಆಗಲ್ಲ.
ಯಾಕೆ?
ಡೈರೆಕ್ಟು ಶೋರೂಮ್ ಹತ್ರ ಹೋಗ್ಬಿಡೋಣ. ಶೋರೂಮ್ ಹತ್ರ ಹೋಗ್ಬಿಟ್ಟು ಗಾಡಿ ಡೆಲಿವರಿ ತೊಗೊಂಡು ಹೋಗೋಣ. ಇವತ್ತು ಗಾಡಿ ಡೆಲಿವರಿ ಮತ್ತು ಗಾಡಿ ಪೂಜೆನೂ ಇವತ್ತೇ ಸಂಜೆ ಆರು ಗಂಟೆ ಒಳಗಡೆ ಬಂದು ಪೂಜೆ ಮಾಡಿಸಿ ಅಂತ ಹೇಳಿದರು ಪೂಜಾರಿ ಅವರು. ಇವಾಗಲೇ ಟೈಮ್ ಬಂದ್ಬಿಟ್ಟು ಐದೂವರೆ ಆಗಿದೆ, ಹುಡುಗರೆಲ್ಲ ಬರ್ತಾ ಇದ್ದಾರೆ. ಓಕೆ ಗೈಸ್, ಬನ್ನಿ ಅಲ್ಲಿಗೆ ಹೋಗೇ ಬಿಡೋಣ ಸ್ಟ್ರೈಟಾಗಿ. ಫಸ್ಟು ಏಂತಕ್ಕೆ ಇಷ್ಟೊಂದು ಲೇಟ್ ಆಯಿತು ಅಂದರೆ ನಾನು ಎರಡು ದಿವಸ ಬೇರೆ ರಜಾ ಹಾಕ್ಕೊಂಡ್ಬಿಟ್ಟಿದ್ದೆ. ಸೊ ಅದಕ್ಕೆ ಇವತ್ತು ಕೆಲ್ಸಕ್ಕೆ ಹೋಗಿದ್ದೆ, ಕೆಲಸ ಮುಗಿಸ್ಕೊಂಡು ಆಮೇಲೆ ಹೊಡ್ತಾ ಇದ್ದೀವಿ. ಇವಾಗ ಕರೆಕ್ಟಾಗಿ ಟೈಮು ಐದೂವರೆ. ಇಲ್ಲಿಂದ ಒಂದು ಐದು ನಿಮಿಷದಲ್ಲಿ ಇನ್ನೇನು ರೀಚ್ ಆಗಿಬಿಡ್ತೀವಿ. ಬನ್ನಿ ಹೋಗಿ ರೀಚ್ ಆಗೋಣ ಫಸ್ಟು. ಅದಾದಮೇಲೆ ಗಾಡಿ ಕೆಳಗಡೆ ಇಳಿಸ್ಕೊಂಡು ಆಮೇಲೆ ನಮ್ಮ ಆಟ ತೋರಿಸೋಣ. ಮುಂದೆ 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 ಇದೆ, ಇಲ್ಲೇ ಹಾಕ್ರಿ ಒಳಗಡೆಗೆ. ಶೋರೂಮ್ ಹತ್ರ ಬಂದಿದ್ದೇವೆ, ಇದೇ ಶೋರೂಮು. ಗಾಡಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗ್ಬಿಟ್ಟು ಎಲ್ಲ ಪ್ರೊಸೀಜರ್ ಮುಗಿಸ್ಕೊಂಡು ಬರೋಣ ಬನ್ನಿ.
ಹೋಗು.
ತಗೊಳ್ಳ ಸ್ವಲ್ಪ. ಏ, ನಿಮಗೆ ಪ್ರಿಂಟ್ ಕೊಡೋಕ್ಕೆ, ಬರೀ ಪ್ರಿಂಟ್ ಅಷ್ಟೇ. ಎರಡು ನಿಮಿಷ.
ಇರೋದು.
ಇಲ್ಲಿ ಬಂದು ಕಾಸು ನಿಂಗೇನು ಮರಿ ಇಲ್ಲ ಐತಲ್ಲ. Double zero double zero double four zero double zero double four zero.
Guys, finally ಇದೇ ಗಾಡಿ ನಾವು ತೊಗೊತಾ ಇರೋದು. ಇವಾಗ ಈ ಗಾಡಿಗೆ ಬ್ಯಾಟ್ರಿ ಮತ್ತು ಮಿರರ್ಸು ಅದೆಲ್ಲ ಫಿಟ್ ಮಾಡಿ ಸ್ವಲ್ಪ ವಾಶ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ, ಅಷ್ಟೊತ್ತಿಗೆ ನಾವು ಒಂದು ಐದು ನಿಮಿಷ ಅಲ್ಲಿ ಕೂತಿರೋಣ, ಇಲ್ಲ ಅಂದರೆ ಅವರೇ ಕರೀತಾರೆ ಅಂತ ಹೇಳಿದ್ದಾರೆ ಐದು ನಿಮಿಷ ಬಿಟ್ಟು. ಬನ್ನಿ ಗೈಸ್.
ಒನ್. ಅಯ್ಯೋ,
ಏ, ಕಪ್ಪು ಕಾಣಿಸ್ತು.
ಆನ್ ಮಾಡು. ಕಂಗ್ರ್ಯಾಚುಲೇಷನ್ Madan.
ನಿಮ್ಮ ಅಣ್ಣ ಫೋನ್ ಮಾಡ್ತಾವನ.
ಕಟ್ ಮಾಡ್ಬಿಟ್ಟೆ.
ಅಗಳು ಮಾಡು.
ಏನಂದ್ರೆ ಯಾಕೋ ಕ್ಲಿಯರಿಟಿ ಬರ್ತಾರ. ಯಾರಾದ್ರೂ ಗೊತ್ತಿಲ್ಲದೆ ಡಬಲ್ ಸ್ಟ್ಯಾಂಡ್ ಹಾಕೊಂಡ್ಬೇಕು ಚೆನ್ನಾಗಿ.
ನಾನು ಆಲೆ ಯಾಕೆ ಅಂದೆ, ಗುರು ಇಲ್ಲ ಗುರು ಅಂದ. ನಾನೇ ಅಂದೆ, ನಾನೇ ಶೋರೂಮಲ್ಲಿ ಇಲ್ಲ ಅಂದಿದ್ಲು, ಮರ್ತೇ ಬಿಟ್ಟಿದ್ದೆ ನಾನು.
ನಾನು ವಿಡಿಯೋದಲ್ಲಿ ನೋಡಿದ್ದೆ.
ಬರಬಡಿ ಹಾಂ ಒಡ್ಡಾಡೋ ರಾಂಗ್ ಟೈಮು. ನಮಸ್ಕಾರ ಮಾಡ್ಕೊ ಮಾಡಿ.
ಟೈಮ್ ಅನ್ಸ.
ಹಾಂ ಹಾಂ ಸರಿ, ಅವೆಲ್ಲ ಇರ್ತಾರಪ್ಪ.